ಎರಡು ವರ್ಷಗಳ ನಂತರ ಸಂಜಯ್ ನ್ಯೂಸ್ ಕನ್ನಡಗೆ ಸಿಕ್ಕಿಬಿದ್ದ ಕಿರುತೆರೆ ಕಲಾವಿದ ನಿತೀಶ್ ಅತಿ ಚಿಕ್ಕ ವಯಸ್ಸಿನಲ್ಲೇ ರಂಗಭೂಮಿ, ರಾಜಕೀಯ, ಸಿನಿಮಾ, ಸಾಮಾಜಿಕ ಜಾಲತಾಣ ಎಲ್ಲ ಕ್ಷೇತ್ರಗಳಲ್ಲೂ ಗುರುತಿಸಿಕೊಂಡಿರುವ ನಿತೀಶ್ನ ಸಾಧನೆಯನ್ನ ಮೆಚ್ಚಲೇಬೇಕು. ಈಗಾಗಲೇ ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕರಿಮಣಿ ಸೀರಿಯಲ್ನ ವಿಲನ್ ಆತ್ಮೀಯ ಗೆಳೆಯನ ಪಾತ್ರದಲ್ಲಿ ಬ್ಯುಸಿ ಇರುವ ನಿತೀಶ್ ಇನ್ನು ಮುಂದೆ ಕಲಾವಿದ ಮಾತ್ರ ಅಲ್ಲ,
ಗೂಸ ಕೊಡಲು ಹೋದವನು ಬೂಸ ತಿಂದು ಬಂದ. ಚೆನ್ನಾಗಿದೆ ಹೆಡ್ಡಿಂಗು. ಆ ಕರ್ಣನ್ ನೋಡ್ಕೊಂಡು ಇವನು ಎದ್ರಕೊಂಡ್ ಬಂದದ್ ನೋಡ್ರೆ ನಗು ಬರ್ತದೆ. ಆದ್ರೂ ಅವನ್ ಮೇಲೆ ಸೇಡ್ ತೀರ್ಸ್ಕೊತೀನಿ ಅನ್ನೋ ಆಟ ಮಾತ್ರ ಬಿಡ್ತಿಲ್ಲ ನೋಡು.
ಆದ್ರೂ ಪರವಾಗಿಲ್ಲ ಗುರು, ನಿನ್ ಜೀವನೋತ್ಸಾಹನ ಮೆಚ್ಚಲೇಬೇಕು. ಆ ಕರ್ಣನ ಹತ್ರ.
ಇವರ ಶ್ರಮಕ್ಕೆ ಮೆಚ್ಚಿದ ಸಂಜಯ್ ನ್ಯೂಸ್ ಕನ್ನಡ ರಿಪೋರ್ಟರ್ ಆಗಿ ಇಡೀ ದಿನದ ಸುದ್ದಿಗಳೊಂದಿಗೆ ಸಂಜಯ್ ನ್ಯೂಸ್ ಕನ್ನಡದಲ್ಲಿ ಕಾಣಿಸಿಕೊಳ್ಳಲು ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ನೇರ ನೇರ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಲು ಅವಕಾಶವನ್ನ ನೀಡಿದೆ. ಚನ್ನಪಟ್ಟಣದ ಯುವ ಪ್ರತಿಭೆ ನಿತೀಶ್ ಕೆ ಗೌಡ ಇನ್ನು ಮುಂದೆ ವರದಿಗಾರನಾಗಿ ಅತಿ ಶೀಘ್ರದಲ್ಲಿ ನಿಮ್ಮ ನೆಚ್ಚಿನ ಸಂಜಯ್ ನ್ಯೂಸ್ ಕನ್ನಡದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ.